ಹಿಂದೆ ನನಗೊಂದ್ಸಲಿ ಫೋನ್ ಮಾಡಿ ಕಾಳಿ ಅಂತ ಹೇಳ್ಬಿಟ್ಟು ಪ್ರಸಾದ್ ಅಂತೇಳಿ ನಮ್ಮ ಕಾರ್ಯಕರ್ತರು ಫೋನ್ ಹಾಕಿ ಈ ರಥ ಈ ರಥನ ಕೆಳ ತೆಗೀತಾರೆ ಅಂತೇಳಿ ಹೇಳಿದ್ರು. ನಾವು ತಹಸೀಲ್ದಾರ್ಗೆ ಫೋನ್ ಹಾಕಿ ನೀವೇನನ್ನ ತೆಗೆದಿರೋ ಮಟ್ಟದಲ್ಲಿ ಬಂದರೆ ನಾವೆಲ್ಲ ಬರಬೇಕಾಗುತ್ತೆ, ದಯವಿಟ್ಟು ಒಳ್ಳೆ ಕೆಲಸ, ರಥ ಅಲ್ಲಿರಲಿ, ದೇವಸ್ಥಾನದ ಅಗೆ ಸಾಧಿಸೋದು ಬೇಡ ಅನ್ನೋ ಒಂದು ವಿಚಾರವಾಗಿ ಅವ್ರಿಗೂ ತಹಸೀಲ್ದಾರ್ಗೂ ತಿಳಿಸಿರ್ತೀರಿ. ನಾವು ತೆಗಿಯಲ್ಲ ಅಂತ ಮಾತು ಕೊಟ್ಟು ರಾತ್ರೋರಾತ್ರಿ ಕಮಿಷನರ್ಗಳನ್ನ ಉಪಯೋಗಿಸಿ, ಜಿಲ್ಲಾ ಆಡಳಿತನ ಉಪಯೋಗಿಸಿ ತೆರವುಗೊಳಿಸಿರುವಂಥದ್ದು ಹಿಂದೂಗಳ ಮೇಲೆ ಇರೋವಂಥ ಕಾಂಗ್ರೆಸ್ ನಮ್ಮ ಮಂತ್ರಿಗಳಿಗೆ ಮುಸ್ಲಿಮರ ಓಲೈಕೆಗೋಸ್ಕರ ಅವರು ಮಾಡ್ತಾ ಇರುವಂಥ ಕೆಲಸ ಅನ್ನಿಸ್ತದೆ ನನಗೆ. ಹಿಂದೂ ತತ್ವದಲ್ಲಿ ಇವತ್ತಿರುವಂಥದ್ದು ಅಜಾದ್ ಚೌಕದಲ್ಲಿರುವಂಥ ರಥ ಪ್ರತಿಯೊಬ್ಬರು ಭಕ್ತಿ ಭಾವನೆಗಳಿಗಿರುವಂಥದ್ದು, ಅದು ಎಲ್ಲ ಮತ ಬಾಂಧವ್ರಿಗಾಗ್ಬೋದು, ಎಲ್ಲ ಜನಾಂಗಕ್ಕೂ ಗೊತ್ತದು. ಜನಾಂಗಕ್ಕೆ ಗೊತ್ತಿದ್ದು ಅವ್ರು ಮಾಡ್ತಾ ಇರುವಂಥ ಕೆಲಸ ಇವತ್ತು ಹೆಂಗಿದೆ ಅಂದರೆ, ಚೆನ್ನಾಗಿರೋ ಮತ ಬಾಂಧವ್ರನ್ನ ಎರಡು ಗುಂಪಾಗಿ ಮಾಡಿ ಇವ್ರನ್ನ ಬೇರ್ಪಡಿಸೋದಕ್ಕೆ ನಮ್ಮ ಓಟು ನಮ್ಮ ಕಡೆ ಬೇಕು ಅನ್ನೋದಕ್ಕೋಸ್ಕರ ಇಂಥ ಹಿಂದೂ ತತ್ವದ ಭಾವನೆಗಳಿಗೆ ಧಕ್ಕೆ ಬರುವಂಥ ಕೆಲಸ ಮಾಡ್ತಾ ಇದ್ದಾರೆ. ಈ ಥರ ಮಾಡೋದು ಸರಿಯಲ್ಲ. ಇದು ಸುಧಾಕರ್ ಅವ್ರಿಗ ಸರಿಪಡಿಸೋದು ಅಂತ ಆಗಲ್ಲ. ಅವರು ಈ ಹಿಂದೂ ತತ್ವದಲ್ಲಿ ಹಿಂದೂಗಳನ್ನ ಭಕ್ತಿ ಭಾವನೆಗಳನ್ನ ಅವರಿಗೆ ನಷ್ಟ ಬರುವಂಥ ಕೆಲಸ ಮಾಡೋದು ಭಾರಿ ಒಂಥರ ಹಿಂದೂಗಳ ಮನಸ್ಸಿಗೆ ನೋವುಂಟು ಮಾಡೋ ಕೆಲಸ ಮಾಡ್ತಾ ಇದ್ದಾರೆ. ಅದು ಸರಿಯಲ್ಲ.
ರಥ ಇಡೋ ಜಾಗ ಬೇರೆ ಇತ್ತು, ಹಾಗಾಗಿ ಇಲ್ಲಿ ಅಭಿವೃದ್ಧಿ ಪಡಿಸ್ಬೇಕು ಅಂತೇಳಿ ಇದನ್ನು ತೆರವು ಮಾಡಿದ್ದಾರೆ ಅಂತೇಳಿ ಅಧಿಕಾರಿ ಮಾಡಿದ್ರು.
ಏನು ಅಭಿವೃದ್ಧಿ ಪಡಿಸ್ತಾರೆ? ಏನು ಅಭಿವೃದ್ಧಿ ಪಡಿಸೋದು? ಒಂದು ಮೆಟ್ಲೋ ಎರಡು ಮೆಟ್ಲೋ ಫುಟ್ಪಾತ್ ಆಗಿ ಇಟ್ಕೊಂಡು ತನ್ನ ಅಂಗಡಿಗೆ ವ್ಯಾಪಾರ ಮಾಡ್ಕೊಳೋ ಅಂಥವ್ರನ್ನ ಫುಟ್ಪಾತ್ ನಾನು ಫುಟ್ಪಾತ್ ಎರಡು ಮೆಟ್ಲು ಮೂರು ಮೆಟ್ಲು ಕಿತ್ತಾಕಿ ನೀನು ಅಂಗಡಿಗೆ ಒಳಕ್ಕೆ ಹೋಗ್ದಿದ್ದಂಥದ್ದು ಕೆಲಸ ಮಾಡೋದ? ಅಭಿವೃದ್ಧಿ ಅದ ಮಾಡೋದು? ಮಾಡೋವಾಗೆ ಅಭಿವೃದ್ಧಿ ಜ್ಞಾನ ಇರಲ್ಲ. ಮಾಡೋವಾಗೆ ಮೋರಿ ಮಾಡಿ ಇದ್ ಕಡೆ ಅದ್ ಕಡೆ ಕನ್ವೆಂಟ್ ಮೋರಿ ಮಾಡಿ ಮೋರಿ ಮೇಲೆ ಹಾಕಿದ್ರೆ ಯಾರು ಬರ್ತಾರೆ? ಊರು ಅಭಿವೃದ್ಧಿ ಮಾಡೋವಾಗ ನೀವು ಹಿಂದೆನೇ ಇದ್ರಲ್ಲ, ಡಬಲ್ ರೋಡ್ಗಳಾಗವಾಗ ಎರಡು ಕಡೆ ಮೋರಿ ಮಾಡಿ ಮೋರಿ ಮೇಲೆ ಸ್ಲಾಬ್ ಹಾಕ್ಸಿದ್ರೆ ಯಾರು ಬರ್ತಾರೆ? ಮೋರಿ ಮಾಡೋದಿನಕ್ಕೆ ದೊಡ್ಡ ಮೋ ಆ ಮೋರಿನಿಂದ ಯಾರು ಆಚೆ ಬರ್ಕೂಡ್ದು ಅಂತ. ಇವತ್ತು ನಿಮ್ಗೆ ಇಷ್ಟಾನುಸಾರ ಇವತ್ತು ಪಬ್ಲಿಕ್ ಆಗಿ ವ್ಯಾಪಾರ ಮಾಡಿಕೊಂಡು ಹತ್ತು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಜೀವನ ಮಾಡೋ ಅಂಥವ್ರನ್ನ ಇವತ್ತು ಅವ್ನ ಮೆಟ್ಲೊಡಿ, ಅವ್ರ ಶೀಟ್ ಹೊಡಿ, ಅವ್ರ ವ್ಯವಸ್ಥೆ ಇರು. ಕಾರ್ಯಗತವಾಗಿ ನೀವು ಯಾರೋ ಮಾಡ್ಕೊಂಡೋಗ ನೂರು ಜನ ಸಾವಿರ ಜನ ಮಾಡ್ಕೊಳೋ ತನಕ ಬಿಟ್ಟು ಇವತ್ತು ಮಾಡೋ ಕೆಲ್ಸಕ್ಕೆ ಒಬ್ಬನೇ ಮಾಡ್ಕೊಂಡೋಗ ಯಾವನ ನಾವು ಒಂದು ಒಂದು ಒಬ್ಬಂದು ಹೊಡೆದಿದ್ರೆ ಇವತ್ತು ನಗರಸಭೆ ನಿಮ್ದು ಅವತ್ತಿಂದ ಇವತ್ತು ತನಕ ನಿಮ್ಮಂಡವರಲ್ಲೇ ಇತ್ತಲ್ಲ, ಯಾಕೆ ಅದನ್ನ ನಡೆದಿಲ್ಲ?
ನಿಮ್ಮ ಎಲೆಕ್ಷನ್ಗಳಿಗೋಸ್ಕರ ನೀವು ಅಲ್ಲಿ ಕಾಂಟ್ರಾಕ್ಟ್ಗಳು ಮಾಡ್ಕೊಳೋದೋಸ್ಕರ ನೀವು ಇಲ್ಲಿ ಚಿಂತಾಮಣಿ ಜನಕ್ಕೆ ಕಾಂಟ್ರಾಕ್ಟ್ ಕೊಡಿದ್ರೆ ಎಂಟು ಕೋಟಿ ಹತ್ತು ಕೋಟಿ ಕಾಂಟ್ರಾಕ್ಟ್ಗಳು ಪ್ಯಾಕೇಜ್ ಅಂತ ಮಾಡಿ ಕೊಡೋದಕ್ಕೋಸ್ಕರ ಏನೋ ಒಂದು ನೆಪ ತೆಗಿ ನಾನು ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ದೀನಿ. ಇಲ್ಲಿನವ್ರಿಗೆ ಮಾಡಿದ್ರೆ ಹತ್ತು ರೂಪಾಯಿ ಗೊತ್ತಾಗುತ್ತಲ್ಲ ನಿಮಗೆ. ಎಲ್ಲ ಆಂಧ್ರದವ್ರಿಗೆ ಕಾಂಟ್ರಾಕ್ಟ್ ದೊಡ್ಡ ದೊಡ್ಡ ಕಾಂಟ್ರಾಕ್ಟ್ ಕೊಟ್ಟು ಮೊತ್ತಗಳು ನೀವು ಕಮಿಷನ್ ತೊಗೊಳೋದಕ್ಕೋಸ್ಕರ ನಿಮ್ಗೆ ಕೆಲಸ ಬೇಕು, ನಾನು ಅಭಿವೃದ್ಧಿ ಮಾಡ್ತಾ ಇದ್ದೀನಿ ಅಂತ. ಇಷ್ಟು ಬಿಟ್ಟರೆ ಅಭಿವೃದ್ಧಿ ಮಾಡಿದ ಮೇಲೆ ಹತ್ತು ಜನಕ್ಕೆ ಉಪಯೋಗ ಬೀಳೋ ಅಂಥದ್ದು ಬೇಕು. ಹತ್ತು ಜನಕ್ಕೆ ಅನ್ಯಾಯ ಮಾಡಿ ಅಭಿವೃದ್ಧಿ ಅಭಿವೃದ್ಧಿ ಅಲ್ಲ, ಅದು ಅವ್ರಿಗೆ ಮನಸ್ಸಾಕ್ಷಿ ಇರ್ಬೋದು, ಅವ್ರಿಗೆಲ್ಲ ಗೊತ್ತಿರ್ತದೆ, ಅವ್ರಿಗೆ ಗೊತ್ತಿರ್ತದೆ. ಅವಕ್ಕೆಲ್ಲ ಕೈ ಹಾಕೋದು ತಪ್ಪು. ಈ ದಿವಸ ರಥನ ಎಳೆದು ಸ್ವಚ್ಛ ಮಾಡಿ ರಥನ ಹಿಂದೂಗಳ ಭಾವನೆ ಅದು. ರಥಸಪ್ತಮಿ ಬರೋದೇ ವರ್ಷಕ್ಕೊಂದ್ಸಲ. ಅಂಥ ದಿವಸ ರಥನ ತೆಗೆದು ರಥನ ಬಿಸಾಕುವಂಥ ಕೆಲಸ ಮಾಡಿದ್ರೆ ಇದು ಒಳ್ಳೆಯದು ಅಂತಲ್ಲ. ಇದು ಇವತ್ತಲ್ಲ, ನಾನು ಯಾವುದೋ ದೇವಸ್ಥಾನಗಳು ನೂರಾರು ಪೂಜೆ ಮಾಡಿಸ್ತೀನಿ ಕಳಿಸಿದ್ದೀನಿ ಅಂತಲ್ಲ. ಇರೋ ದೇವಸ್ಥಾನನೇ ಹಾಳು ಮಾಡಿದರೆ ರಥ ದೇವ್ರನ್ನ ಎತ್ತೊಯ್ಯೋ ರಥ ವರ್ಷಕ್ಕೆ ಒಂದು ಮೂರ್ನಾಲ್ಕು ಸಲ ಜಾತ್ರೆಗಳಲ್ಲಿ ಆಗ್ಬೋದು, ಹಬ್ಬ ಹರಿದಿನಗಳಲ್ಲಿ ಆಗ್ಬೋದು, ರಥದಲ್ಲಿ ದೇವರು ಕೂತಿಸಿ ಮೆರವಣಿಗೆ ಮಾಡುವಂಥದ್ದು. ಎಲ್ಲಿ ನಿಂತ್ಕೊಂಡು ಏನೋ ತೊಂದರೆ ಕೊಡ್ತಾ ಇತ್ತಾ ಅದು ಮನೇನ ಹೋಲಿ ಅದನ್ನೂ ಏನೋ ಎತ್ಕೊಂಡೋಗಿ ಇಕ್ಕೊಂಡೋಗಿದ್ರೆ ಅದನ್ನೂ ತೊಗೊಂಡೋಗಿ ಅವ್ರ ಹೆಸರಿಗೆ ಗೌರ್ಮೆಂಟ್ ಜಮೀನುಗಳು ಖಾತೆಗಳಾಗಿದ್ದಾವಲ್ಲ, ಎಷ್ಟೋ ಖಾತೆಗಳಾಗಿ ಇವತ್ತು ಅವ್ರ ಹೆಸರಲ್ಲಿ ಇದ್ದಾವೆ, ಅವ್ರಿಗೆಲ್ಲ ಅದು ಮೊದಲಿಂದ ಗೊತ್ತಿರ್ತದೆ. ಜೆ ಕೆ ಕೃಷ್ಣಾರೆಡ್ಡಿ ಅವರು ಅದ್ರ ಬಗ್ಗೆ ಮಾತಾಡಿ ನಮ್ಮ ಫ್ಯಾಮಿಲಿ ಬಗ್ಗೆ ಮಾತಾಡಿದ್ರು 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 ಅಂತಾರೆ. ಇನ್ನು ಯಾವುದ್ರ ಬಗ್ಗೆ ಅವ್ರು ಮಾತಾಡಬೇಕು? ಓಲಿ ಅವರು ಏನೋ ಹಾಕ್ಕೊಂಡಿದ್ರೆ ಅವ್ರ ಬಗ್ಗೆ ಅವ್ರು ಮಾತಾಡ್ಬೋದು. ಅವ್ರಿಗೊಬ್ಬ ಜನಪ್ರತಿನಿಧಿ ಗೆದ್ದಿದ್ದವರು ಮಾತಾಡಬೇಕು, ಅವ್ರ ಸು ಅವ್ರ ಫ್ಯಾಮಿಲಿಗೆ ಹೋದಿ ಎಲ್ಲರೂ ಮಾತಾಡ್ಕೊಡ್ದು ವಿಚಾರ ಅವನ್ನೆಲ್ಲ ಅವ್ರು ತಿಳ್ಕೊಬೇಕು. ತಿಳ್ಕೊಂಡು ಮುಂದೆ ಅಭಿವೃದ್ಧಿ ಆಗೋದಕ್ಕೆ ಆಗಲಿ, ಹತ್ತು ಜನಕ್ಕೆ ನೋವು ಕೊಟ್ಟು ಯಾರೂ ಉದ್ಧಾರ ಆಗಿಲ್ಲ, ಅದು ಅವ್ರಿಗೂ ಗೊತ್ತು. ಯಾರಿಗೆ ನೋವು ಕೊಟ್ಟು ಕೆಲಸ ಏನು ಮಾಡಬೇಕು ಅನ್ನೋದು ನಾವೆಲ್ಲ ನೋವು ಕೊಡೋ ಕೆಲಸ ಮಾಡಿದಿರ ಅಭಿವೃದ್ಧಿ ಮಾಡಿ. ಅಭಿವೃದ್ಧಿ ಮಾಡೋದಕ್ಕೆ ಎಲ್ಲರೂ ಜೊತೆಲಿ ಕಣ.
ಈಗ ರಥವನ್ನು ತೆಗೆದ ಮೇಲೇ ಅಭಿವೃದ್ಧಿ ಮಾಡಬೇಕಲ್ಲ, ತಾವು ಅದಕ್ಕೇನಾನ ವಿರೋಧ ಪಡ್ತಾ ಇದ್ದೀರಾ?
ರಥ ರಥ ಆವತ್ತಿಂದ ಇರೋದು. ರಥದ ಜಾಗದಾಗ ಏನೂ ಅಭಿವೃದ್ಧಿ ಆಗ್ತಾ ಇಲ್ಲ. ರಥ ಇರೋದು ಸೆಂಟ್ರಿಗೆ, ದೇವಸ್ಥಾನದ ಮುಂದೆ,
ಸರ್, ಅದು ತಾತ್ಕಾಲಿಕ ಅಂತ
ದೇವಸ್ಥಾನದ ಪ್ರಾಪರ್ಟಿಯಲ್ಲೇ ರಥ ಇರೋದು. ಅದರಿಂದ ತೆಗೆದು ನೀವು ಏನು ಅಭಿವೃದ್ಧಿ ಮಾಡ್ತೀರಾ?
ಸರ್ ಅದು ಅಲ್ಲ ಅಲ್ಲ
ಅಭಿವೃದ್ಧಿ ಅಂದ್ರೆ ಏನೋ ಕಾಂಪ್ಲೆಕ್ಸ್ ಕಟ್ತಾ ಇದ್ದೀರಾ?
ಸರ್, ಅದು ತಾತ್ಕಾಲಿಕವಾಗಿ ರಥ ರೆಡಿ ಮಾಡೋದಕ್ಕೆ ಜಾಗ, ಆಮೇಲೆ ಪರ್ಮನೆಂಟ್ ಮಾಡಿಕೊಟ್ಟಿದ್ದಾರೆ ಅಂತೆ.
ಹ್ಞೂ.
ದೇವಸ್ಥಾನದ ಜಾಗನೇ ಅಜಾಚುರ್ಕನೇ ದೇವಸ್ಥಾನದ ಜಾಗ.
ಲೆಟರ್ ಕೂಡ ಕೊಟ್ಟಿದ್ದಾರೆ, ಹೊಸ ರಥ ರೆಡಿ ಮಾಡೋದಕ್ಕೆ ತಾತ್ಕಾಲಿಕವಾಗಿ ಇಲ್ಲಿ ಶೆಡ್ ಮಾಡ್ಕೊತೀವಿ ಅಷ್ಟೇ ಅಂತ ಕೇಳಿರೋದು.
ಹಾ,
ಆಮೇಲೆ ಇವಾಗ ತೆರವುಗೊಳಿಸಿದ್ದಾರೆ ಅಷ್ಟೇ. ಅವರು ಪರ್ಮನೆಂಟಾಗಿ ಇಟ್ಕೊಂಡಿದ್ದೀವಿ ಅಂತ ಮಾಡಿದ್ರು ಅಲ್ಲ, ಇರ್ಬೋದು.
ಅದು ಮುಜರಾಯಿ ಇರೋದು, ಮುನ್ಸಿಪಲ್ಲೇ ಅಲ್ಲ ಅದು.
ರಥ ಮುಜರಾಯಿ ದೇವಸ್ಥಾನ ರಥ ಅಲ್ಲಿ ಜಾಗದಲ್ಲಿ ಸೆಂಟ್ರಲ್ಲಿ ಇಟ್ಕೊಂಡ್ರೆ ಏನು ತೊಂದರೆ ಇಲ್ಲ. ದ್ವೇಷ ಬಂದಾಗ ತೆಗಿಬೇಕು. ಇವೆಲ್ಲ ಕಾನೂನುಗಳು ಎಲ್ಲಿ ಬರ್ತವೆ ಹೇಳು? ದ್ವೇಷ ಬಂದಿದೆ, ನಾನು ಅನ್ನೋದು ಬಂದಿದೆ, ಅದಕ್ಕೆ ಇವೆಲ್ಲ ತೆಗಿಸ್ಬೇಕು. ಹಠ ಹಿಡ್ದಿದ್ದೀನಿ ತೆಗ್ಸಬೇಕು. ಹಠ ಹಿಡಿದು ತೆಗ್ಸೋದಕ್ಕೆ ಇದಕ್ಕೆ ಇದಕ್ಕೆ ಇದೇ ಇಲ್ಲ. ಅದೇನೋ ಹೇಳ್ತಾರಲ್ಲ, ನಾನು ಗೆಲ್ಲಬೇಕು, ನಂದು ಹಠ, ಏನ್ ಸಾಧನೆ ಮಾಡ್ತೀರಿ?
ಹಿಟ್ಲರ್ ಹಿಟ್ಲರ್.
ಹಾಂ, ಅದೇ ಹೇಳ್ತಾರಲ್ಲ, ಅಪ್ಪನ ಬಂದು ಪೂಜೆ ಮಾಡ್ತಾರೆ, ಮಗನ ಬಂದು ತೆಗಿಸ್ತಾರೆ ಅಂತ. ಏನು ಇದೆ?